ಬರುವ ದಾರಿಯಲ್ಲಿ ನಿನ್ನನ್ನು ನೋಡಲೆಂದೇ ಓಡಿ ಬಿಡುವೆ ನಾನೊಂದು.
ಮುಸ್ತಫ ಟಿಗಡಿ ಟಿಗಡಿ. ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೀಬೇಡಿ. Hey guys, welcome back to the new vlog.
New video.
ಇವತ್ತು ಒಂದು ರೀಲ್ ಮಾಡೋಣ ನಾನು ನನ್ನ ಹಸ್ಬೆಂಡ್ ಅಂತ ಹೇಳಿದ್ವಿ. ಆ್ಯಕ್ಚುಲಿ ಇದು ಸ್ಯಾರಿ ನಮ್ಮ ಅಜ್ಜಿದೆ. ಅಫ್ಕೋರ್ಸ್ ನಾನು ಯಾವುದು ಸ್ಯಾರಿ ತಗೊಂಡಿಲ್ಲ. ನನ್ನ ಮದುವೆಲಿ ಬಿಟ್ಟರೆ ನಾನು ಮತ್ತೆ ಇನ್ನು ಸ್ಯಾರಿನೇ ತಗೊಂಡಿಲ್ಲ. ಹೇಶಿಕಂದು ಪ್ರೆಗ್ನೆಂಟಲ್ಲಿ ಸೀಮಂತಕ್ಕಂತ ತಂದಿದ್ದು ಬಿಟ್ಟರೆ ಇನ್ನು ಯಾವುದು ನಾನು ಇತ್ತೀಚೆಗೆ ನಾನು ಯಾವುದು ಸ್ಯಾರೀಸ್ ತಗೊಂಡಿಲ್ಲ.
ಯಾಕಂದ್ರೆ
ಎಲ್ಲ ನಾನು ಬರೀ ಸುಪ್ರೀತಾ ಅವರ ಅಮ್ಮ ಇದ್ರಲ್ಲ ಇಲ್ಲಿ ಆಶಾ ಆಂಟಿ, ಅವ್ರದ್ದು ಇಸ್ಕೊಂಡೇ ಮಾಡಿದ್ದೀನಿ. ನಮ್ಮ ಓನರ್ ಆಂಟಿ ಇಸ್ಕೊಂಡು ಮಾಡಿದ್ದೀನಿ. ನಮ್ಮ ಅಮ್ಮಂದು, ನಮ್ಮ ಅಜ್ಜಿದು, ಇವ್ರದ್ದೇ ಹುಡ್ಕೊಂಡು ಹುಡ್ಕೊಂಡು ನಾನು ವೀಡಿಯೋಸ್ ಮಾಡಿರೋದು. ಯಾವುದು ನನ್ನ ಕಾಸ್ಟ್ಯೂಮ್ಸ್ಗೆ ಅಂತ ನಾನು ಯಾವತ್ತೂ ಇನ್ವೆಸ್ಟ್ ಮಾಡೋಕ್ಕೋಗಿಲ್ಲ. ಸೊ ಇವತ್ತು ಒಂದು ಹಳೆ ಸಾಂಗ್ ಆ್ಯಕ್ಚುಲಿ ಆ್ಯಕ್ಚುಲಿ ಟ್ರೆಂಡಲ್ಲಿ ಇತ್ತು ಅದು. ಇವಾಗ ಅದು ಟ್ರೆಂಡಿಂದ ಹೊರಗೆ ಬಂದಿದೆ ಅಷ್ಟೇ. ಕನ್ನಡದಲ್ಲಿ ಡಬ್ ಮಾಡಿದಾರಲ್ಲ ಸಾಮಿ ಸಾಂಗ್ ಪುಷ್ಪ ಟೂದು, ಅದು ಮಾಡ್ತಾ ಮಾಡೋಣ ಅಂತ ಅನ್ಕೊಂಡಿದ್ವಿ ನಾನು ನನ್ನ ಹಸ್ಬೆಂಡ್. ಇಲ್ಲಿ ಮಾಡಬೇಕು ಈ ಬ್ಯಾಕ್ಗ್ರೌಂಡಲ್ಲಿ. ಬಟ್ ಈ ಬ್ಯಾಕ್ಗ್ರೌಂಡಲ್ಲಿ ಇವಾಗ ಮಳೆ ಬಂದಿದೆ. ಹೆವಿ ಅಂದರೆ ಹೆವಿ ಮಳೆ ಬಂದಿದೆ. ಇಲ್ಲಿ ಇಲ್ಲಿ ನಾವು ಪಾತ್ರೆ ತೊಳಿತೀವಲ್ಲ, ಅದಕ್ಕೆ ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ ಅಷ್ಟೇ ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ಸಾಂಗ್ ಶೂಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮಳೆ ಬಂದ್ಬಿಟ್ರೆ ಕಷ್ಟ, ನಾನು ಬಾಣ್ತಿ ಬೇರೆ, ನಾನು ನೆನೆಯೋಂಗಿಲ್ಲ ಮಳೆಯಲ್ಲಿ. ಸೊ ಹಾಗಾಗಿ ಇವತ್ತಿನ ದಿನ ಹೇಗಿರುತ್ತೋ ಗೊತ್ತಿಲ್ಲ. ಆಲ್ರೆಡಿ ನಾಲ್ಕೂವರೆ ಆಗೋಗ್ಬಿಟ್ಟಿದೆ ಟೈಮ್. <laughs> ನಮ್ಮ ಮನೆಯವ್ರು ಯಾವುದೋ ಒಂದು ಆ್ಯಪಲ್ಲ ಎಲ್ಲೋ ಎಲ್ಲಿ ಬುಕ್ ಮಾಡಿದ್ರಿ ಈ ಟೀ ಶರ್ಟ್ನ?
Be young.
Be Young. ನಮ್ಮ ಮಾವನೇ ಎಷ್ಟು ಚೆನ್ನಾಗಿ ಕಾಣ್ತಾರೆ ಇವ್ರಿಗಿಂತ. ನಿಂತ್ಕೊಳ್ಳಿ. ಓ, ಈ ಬನೀನ್ ಹಾಕೊಂಡ್ರೆ ಆಯ್ತಿತ್ತಲ್ವಾ
ದೊಡ್ಡದಾಯ್ತು.
ಈ ಟೀ ಶರ್ಟ್ ತಗೊಳ್ಳೋ ಬದಲು.
ಹ್ಞೂ, ದಪ್ಪದಾಗ ಹಾಕಬೇಕಾಯ್ತು ನೆಕ್ಸ್ಟ್ ಟೈಮ್ಗೆ.
ನೆಕ್ಸ್ಟ್ ಟೈಮ್ಗೆ ದಪ್ಪ ಆಯ್ತೀರಾ?
ದಪ್ಪದಾಗ.
ಭರವಸೆ ಇದೆ. ಮತ್ತೆ ದಪ್ಪ ಆಯ್ತೀನಿ ಅನ್ನೋ ಭರವಸೆ ಇದೆಯಾ? ಬನ್ನಿ ಬನ್ನಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಮುಸ್ತಪ್ಪ ಟಿಗಡಿ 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 ಮುಸ್ತಪ್ಪ.
ಬಾವ, ನನ್ಗೊಂದು ಚಾಕ್ಲೇಟ್.
ಏನ್ರಿ ಇದು ಇಷ್ಟೊಂದು ದೊಡ್ಡದೇನಕ್ಕೆ ತಗೊಂಡಿದ್ದೀರಾ?
ಎಲ್ಲಿದು?
ಎಕ್ಸೆಲ್ ನೀನು ತಗೊಂಡೆ, ಡಬಲ್ ಎಕ್ಸೆಲ್
ಪೋಸ್ಟ್ ಮಾರ್ಟಮ್ ಆಗಿರೋ
ಯಶಿ
ಎಕ್ಸೆಲ್.
ಬಾಡಿ ಹೆಂಗಿದ್ದೀರಾ ಗೊತ್ತಾ?
ನಂಗೆ
ಪೋಸ್ಟ್ ಮಾರ್ಟಮ್ ಆಗಿರೋ ಬಾಡಿ
ಯಶಿ ನಂಗೆ ಒಂಚೂರು ಕೊಡ್ಲಾ?
ಹೆಂಗಿದ್ದೀರಾ?
ಆ ಅಕ್ಕ,
ಡಬಲ್ ಎಕ್ಸ್ ಅಲ್ಲ, ಚೆನ್ನಾಗಿಲ್ಲ ರೀ,
ಮುಸ್ತಾಫ.
ನಿಜ ಚೆನ್ನಾಗಿಲ್ಲ.
ಹ್ಞೂ
ಅಕ್ಕ ನೋಡು, ಬನಿ ಹಾಕಿರೋದು ಕಡ ಯು ಶೇಪ ಕಾಣ್ತೈತೆ.
ಬನ್ನಿನೇ ಒಳಗಿಂದ ಇದು ಕಾಣ್ತೈತೆ, ಅಷ್ಟು ಚೆನ್ನಾಗಿದೆ quality. Super quality, awesome quality.
ಓಯ್.
ಹೆಂಗ್ ಟರ್ನ್ ಐತಿ ಅಂತ ನೋಡಿದೆ.
ರೀ ಯಾವ ತರಿಸ್ತೀರಾ ಹೇಳಿ ಫೈನಲ್ ಆಗಿ ಹೋಗಿ.
ಐನೂರು ರೂಪಾಯಿ ಟಿ ಶರ್ಟ್ ಇದು.
ಇನ್ನೂರೈವತ್ತು ರೂಪಾಯಿ ಕೊಟ್ಟವ್ರೆ ಅರ್ಥ ಮಾಡ್ಕೊ, ಇನ್ನೂರೈವತ್ತು ರೂಪಾಯಿ ಕೊಟ್ಟವ್ರೆ ಅಂದರೆ ಅರ್ಥ ಮಾಡ್ಕೋಬೇಕು ನೀವೇ. ನೋಡಿ, ಇದನ್ನ ಕಿತ್ತಾಕೋಕೆ ಹೋಗ್ಬೇಡಿ, ಹೊಸದು ಅಂತ ಗೊತ್ತಾಗಬೇಕು.
ಬಿ ಎಕ್ಸ್
ಇವಾಗ ಹೇಳಿ ಯಾವ ಸೈಜ್ ತರಿಸ್ತೀರಾ ಹೋಗ್ಲಿ ಆಯಿತು.
ಎಕ್ಸ್ ತರಲ್ಲ, ಎಕ್ಸ್ ತಂದು
ಎಲ್ ಎಲ್
ಎಕ್ಸೆಲ್ ಈಗಿರೋದು, ಈಗ ರಿಟರ್ನ್ ಮಾಡ್ಬಿಟ್ಟು
ಎಕ್ಸ್
ಎಕ್ಸು ನಿಮ್ಮ ಎಕ್ಸು ರೀ, ನಿಮ್ಮ ಎಕ್ಸ್ ಎಲ್ಲವ್ರೆ?
ಇಲ್ಲ ಇಲ್ಲ, ಹಾಂ,
ಯಾಕೆ ಎಕ್ಸ್ ಅಂದ್ರೇನು?
ಎಕ್ಸ್ ಲವರ್ ಅಂತ, ಮಾಜಿ ಅಂತ.
ಎರಡು ಒಂದೇ ಕೊಟ್ಟಿದ್ದಾನಲ್ಲ.
ಅದು ಎಕ್ಸ್ ಡಬಲ್ ಎಕ್ಸ್ ಎಲ್ಲ,
ಹ್ಞೂ,
ಡಬಲ್ ಎಕ್ಸ್ ಎಲ್ ಏನ್ರಿ ಇದು?
ಇದು
ಎಕ್ಸ್ ಎಲ್ ಅಕ್ಕ ಇದು.
ಹಾಂ
X L only, double X L ಒಂದೇ ಇರೋದು.
ಬಿಡಿ, ಮತ್ತೆ ಒಂದಂತಾನೆ ಇನ್ನೇನು ಡಬಲ್ ಎಕ್ಸ್ ಎಲ್ ಆಯ್ತದ ಬಿಡಿ ಸ್ವಲ್ಪ ದಿನ.
ನಿಮ್ಮ ಅಪ್ಪಾಜಿ ಕೊಡು ಗಿಫ್ಟ್.
ಹ್ಞೂ ಅಪ್ಪಾಜಿಗೆ. ಓ ನಿಮ್ಗಿಂತ ಸ್ಮಾರ್ಟ್ ಆಗೋರು ನಮ್ಮಪ್ಪ. ಹಾಂ ನಮ್ಮ ಅಪ್ಪನ ಏನು ಆಡ್ಕೋತಾರದು ಅಂತ ಕೊಮ್ಮೆಗಿಡಿ.
ಅದ್ರ ಬದಲು ಸುನಿಯಾ ಕಲಿ ಕೊಡಕ
ಅಜ್ಜಿ ಇಲ್ಲಿ ಅಜ್ಜಿ.
ಅಕ್ಕ, ಸುನಿಯಾ ಕಲಿ ಕೊಡಕ. ಹೌದು,
ಹ್ಞೂ ಸುನ್ನಿ ಅಣ್ಣಂಗಾಗತ್ತೆ ಕಣ್ರಿ.
ರಿಟರ್ನ್ ಕೊಡ್ತೀನಿ ಬಿಡ್ಲಾ?
ದಾನಶೂರ ಕರ್ಣ ಅನ್ಕೊಂಡ್ಬಿಟ್ಟಿದೀಯ ನಮ್ಮ ಮನೆಯವ್ರನ್ನ.
ಯಾರಿಗೂ ಕೊಡಲ್ಲ.
ಕರ್ಮ ಕಾಳಿದಾಸ ನಮ್ಮ ಮನೆಯವರು.
ಅಪ್ಪಾಜಿ ಕೊಡು.
ಹ್ಞೂ ಈಗ ಇಲ್ಲ, ಈ ಕ್ಯಾಮ್ರಾ ಆಫ್ ಆಗ್ಲಿ ತಿರ್ಗಾ ರಿಟರ್ನ್ ಕೊಡುತ್ತೆ. ರೀಲ್ ಶೂಟ್ ಮಾಡೋಣ ಅಂತ ಹೇಳಿದ್ನಲ್ಲ, ಕ್ಯಾಮ್ರಾ ಮನೆ ಸಿಗ್ತಾ ಇಲ್ಲ ಇವಾಗ. ನನ್ನ ತಂಗಿನ ಕರೆದೆ ಭೂಮಿನ, ಅವಳು ಮಲಗಿದ್ದೀನಕ್ಕ ತಲೆನೋವು ಅಂತ ಹೇಳಿದ್ಲು. ಬರ್ತೀನಿ ಅಂತ ಹೇಳಿದ್ಲು, ಬಟ್ ಒಂದು ಟೆನ್ ಮಿನಿಟ್ಸ್ ಇರು ಬರ್ತೀನಿ ಅಂತ ಹೇಳಿದ್ಲು. ಬರ್ತಾಳೆ ಅಲ್ವೋ ಗೊತ್ತಿಲ್ಲ. ಆ್ಯಂಡ್ ನನ್ನ ತಮ್ಮ ಇದ್ದಾನೆ ಸದ್ಯಕ್ಕೆ, ಅವನೇ ಇವಾಗ ಶೂಟ್ ಮಾಡ್ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಆದರೆ ಏನು ಗೊತ್ತಾ, ಒಂದೇ ಸಲ ವೀಡಿಯೋ ಮಾಡ್ಕೊಬೋದು, ಬಟ್ ರೀಲ್ಸ್ ಹಂಗಲ್ಲ. ನಾವು ಹೇಳಿದ ಆ್ಯಂಗಲಲ್ಲಿ ಇಟ್ಕೋಬೇಕಾಗುತ್ತೆ. ಕೆಲವೊಂದು ಎರಡು ಮೂರು ಆ್ಯಂಗಲ್ಸ್ ಇರುತ್ತೆ, ಇಲ್ಲ ಎರಡು ಮೂರು ಟೇಕ್ಸ್ ತೊಗೋತಾ ಇರ್ತೀವಿ, ಎರಡು ಮೂರು ಡೈರೆಕ್ಷನಲ್ಲಿ ವೀಡಿಯೋ ಮಾಡ್ತಾ ಇರ್ತೀವಿ. ಇವನು ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ನನಗೆ ರೀಲ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿದಾನೆ. ನೋಡೋಣ. ಇವಾಗ ನನ್ನ ಹಸ್ಬೆಂಡ್ನ ರೆಡಿ ಆಗಾಕ ಹೇಳಿದ್ದೀನಿ. ಆಲ್ರೆಡಿ ಐದು ಗಂಟೆ ಗೈಸ್ ಟೈಮು. ನೋಡಿ ಇಲ್ಲಿ ನೋಡಿದ್ರ ಐದು ಹತ್ತು. ಇನ್ನೂ ಅವ್ರು ನನ್ಗೆ ಬರಲಿಲ್ಲ ಆಚೆಗೆ ಅಂತ ಅಂದರೆ ಅವರು ಟೇಕ್ ತೊಗೊಂಡು ಮಾಡೋ ಅಷ್ಟರಲ್ಲಿ ಆರು ಗಂಟೆ ಆರೂವರೆ ಕತ್ಲೆ ಆಗೋಗ್ಬಿಡುತ್ತೆ.
ಹತ್ತು ಗಂಟೆ ಆಗಿರುತ್ತೆ.
ಆವಾಗ ನೀಟಾಗೂ ಬರಲ್ಲ, ಹೇಳಿದ್ರೂ ಕೇಳಲ್ಲ. ಸೊ ಯಾವ ಪ್ರಾಡಕ್ಟ್ಸ್ನ ನೀವು ನಿಮ್ಮ ಬೇಬಿಗೆ ಯೂಸ್ ಮಾಡ್ತಿದ್ರಿ ಅಂತ ಕೇಳಿದ್ರಿ. ನಾನು ಡರ್ಮಾಡ್ ಯೂಸ್ ಮಾಡ್ತೀನಿ. ಇತ್ತೀಚೆಗೆಲ್ಲ ಸೆಬಾಮೆಡ್ ಯೂಸ್ ಮಾಡ್ತಾ ಇದ್ದಾರೆ ಎಲ್ಲ ಬೇಬೀಸ್ಗೂ. ಬಟ್ ನಾನೇನಂತಂದರೆ ನಮ್ಮ ಹೇಶಿಕನ್ಗೂ ನಾನು ಅದನ್ನೇ ಯೂಸ್ ಮಾಡಿದ್ದು. ಆ್ಯಂಡ್ ನನ್ನ ಕಸಿನ್ಸ್ಗೆಲ್ಲ ಅವರೆಲ್ಲರೂ ಅದನ್ನೇ ಯೂಸ್ ಮಾಡಿದ್ದು. ಇವನಿಗೂ ಅಷ್ಟೇ ಡರ್ಮಾಡ್ಯೂ ಮತ್ತು ಹಿಮಾಲಯ ಯೂಸ್ ಮಾಡ್ತಿದ್ವಿ. ಬಟ್ ಇವಾಗ ನನ್ನ ಹೇಶಿಕನ್ಗೆ ನಾನು ಅದನ್ನೇ ಯೂಸ್ ಮಾಡಿರೋ ಕಾರಣ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಅನಿಸಿ ಅನಿಸಿ ನಾನು ಇವಾಗ ನನ್ನ ಮೋಕ್ಷಿಕನ್ಗೂ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದೇನು ಪ್ರಮೋಷನ್ ಅಲ್ಲ, ಬೇಕಿದ್ರೆ ನೀವು ಹೋಗಿ ಮೆಡಿಕಲಲ್ಲಿ ತೊಗೋಬೋದು. ಡರ್ಮಡ್ಯೂ ಸೋಪ್ ಮತ್ತು ಡರ್ಮಡ್ಯೂ ಕ್ರೀಮ್ ಬರುತ್ತೆ ಆ್ಯಂಡ್ ಡರ್ಮಡ್ಯೂ ಶಾಂಪು ಕೂಡ ಬರ್ತಾ ಇದೆ ಇವಾಗ. ಅದನ್ನು ನಾನು ಯೂಸ್ ಮಾಡ್ತೀನಿ ಅಷ್ಟೇ. ಪೌಡರ್ ಬಂದು ಹಿಮಾಲಯ, ಅದು ಕ್ಯಾಂಟೀನಲ್ಲಿ ಸಿಗುತ್ತೆ ನಮಗೆ, ಅಲ್ಲಿ ಮಾಡ್ತೀನಿ. ಸಾರಿ, ಅಲ್ಲಿಂದ ತಂದು ಯೂಸ್ ಮಾಡ್ತೀನಿ. ಏಳು ರೆಡಿಯಾಗಿ ಒಂದು ರೀಲ್ ಮಾಡೋಣ ಅಂದರೆ ರೆಡಿ ಆಗ್ತಾಯಿಲ್ಲ. ಎಷ್ಟಕ್ಕೆ ನೀನು ನನ್ನ ಜೊತೆ ರೀಲ್ ಮಾಡೋಕೆ ಬರಲ್ಲ? ಬಾಯ್ಲಿ ಅದೇನು ತೋರಿಸು. ಟಮಟೆ ಕರ್ಸೋಣ
ನಮ್ಮಿಬ್ರದ್ದೇ ಮಾಡ್ಲವಲ್ಲಿ.
ಇಬ್ರದ್ನೇ ಮಾಡಿ, ಇನ್ನೇನು ಹೆಂಡ್ತಿನೇ ಬೇಡ ಯಾರು ಬೇಡ.
ಹ್ಞೂ
ಈ ಸ್ಪಾಟಲ್ಲಿ ಇವಾಗ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಮನೆಯವ್ರು ಬಾಡಿಗೆ ಗಿಡಿಗೆ ಕೇಳಲ್ಲ ಹೋಟೆಲಿ, ಯಾವಾಗಲೂ ಇಲ್ಲೇ ಮಾಡ್ಕೊಂಡು ಕೂತ್ ಕೇಳಿಸ್ಕೊಳ್ರಿ. ಈಗ ನಾನು ಹೇಳ್ಕೊಡ್ತೀನಿ ನೋಡಿ. ಈಗ ಹಿಂಗೆ ಇರ್ತೀರಲ್ವಾ, ಹೊರಗಡೆ ಹೋಗಿ ಎಂತೆಂಥವ್ರನ್ನ ಎದುರಿಸುವ
ಹ್ಞೂ
ಎದುರಿಸುವಂತ ದೊರೆ ಇವನು.
ಎದುರಿಸುವಂತ ದೊರೆಯುವನು ಅದು. ಆ ಹಿಂಗೆ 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 ರೌಡಿಸಮ್ ಥರ ಹೋಗ್ಬೇಕು, ಹಿಂಗೆ ಹಿಂಗೆ ಅನ್ಕೊಂಡು
ಹ್ಞೂ
ಎದುರಿಸುವಂತ
ಏಯ್, ಮರ್ಯಾದೆ ಹಾಳು ಮಾಡ್ಬೇಡ ನಂದ, ನಡಿ ಸುಮ್ಮನೆ.
ರೀ ಮಾಡ್ರಿ ಹಿಂಗೆ ಹಿಂಗೆ ನೋಡಿ, ಹಿಂಗೆ ಹಿಂಗೆ ಅನ್ಬೇಕು.
ಹಾಂ, ಆಗಲ್ಲ ಆಗಲ್ಲ.
ಅನೆ ಆ ಕಡೆದ ಆ ಕಡೆದ ಅನ್ನಪ್ಪ, ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅಮ್ಮ ಆಯ್ತಾ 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 ಅಲ್ಲ ಮಕ್ಳು
ಹ್ಞೂ ಹ್ಞೂ
ನೀಟಾಗಿ ಹೋಗ್ಬೇಕು ನೋಡಿ. ಹಿಂಗೆ ನನ್ನ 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 ನೋಡ್ಕೊಂಡು ಕಲ್ತ್ಕೊಳ್ಳಿ ಬಾಡಿ ಲ್ಯಾಂಗ್ವೇಜ್. ಹಿಂಗೆ ಅನ್ಬೇಕು ಹಿಂಗೆ.
ಹ್ಞೂ
ನೋಡಿ
ಬಸ್ ಅಲ್ಲಿ
ಓಕೆನಾ? ಹಾಂ ಓಕೆ ಫೈನ್.
ಹ್ಞೂ
ಹ್ಞೂ ಒಂದ್ಸಲಿ ಬನ್ನಿ. Three two one start.
ಹ್ಞೂ
ಸರಿ, ಹಂಗಲ್ಲ ಕಣ್ರಿ, ನೀಟಾಗಿ ಹೋಗಿ ಸಿಟ್ಟಲ್ಲಿ ಹೋಗ್ಬೇಕು. ಅದೇ ರಾಲಕ್ಕು ಬೆಟರಂತಿ ಸಿಟ್ಟಲ್ಲಿ ರಾಲಕ್ಕು ಕೊಟ್ಟಿದ್ರ
ಇಲ್ಲ,
ಮಾಡಿ ಹಿಂಗೆ ತಲೆ ಹಿಂಗೆ ಅನ್ಕೊಳ್ರಿ.
ಕೂದ್ಲೇ ಇಲ್ವಲ್ಲ.
ಊಟ ಎಲ್ಲ ನಿಮಗೆ
ಸ್ಟಾರ್ಟ್. ಹ್ಞೂ ಹ್ಞೂ ಆಮೇಲೆ ಕೈ ಹಿಂಗೆ ತಲೆ. ಹಾಂ ನೋಡ್ರಿ, ನೀವು ಇದ್ರೆ ನೀವು ಮಾಡಲ್ಲ ಕಣ್ರಿ ನೀವು.
ಎಷ್ಟು ಕೂಡ ಇಟ್ಕೋತಾಳೆ.
ಬೇಡ
ಓಕೆ,
ನೋಡಿ, ಸಿಟ್ಟಲ್ಲಿ ನೋಡಿ, ನೋಡಿ ಹಿಂಗೆ ಐಬ್ರೋ
ಏನಾಯ್ತು?
ಹಿಂಗೆ, ಹಾಂ ಹಿಂಗೆ. ಓಕೆನಾ? ಹಾಂ ಓಕೆ. ಅದು ಚೆನ್ನಾಗೈತೆ.
ಹ್ಞೂ
ಹಾಂ ಹಿಂಗೆ ಹಿಂಗೆ. ಯಾಕೆ ಯಾಕೆ ಹಂಗೆ
ಹಿಂಗೇನಕ್ಕೆ ಹಿಂಗೆ?
ಹೆಂಗೆ ಹೆಂಗೆ? ಹಾಂ ಹಂಗೆ ಜಾಸ್ತಿ ತೆಗಿರಲ್ವಾ ಐಬ್ರೋ? ಹಾಂ ಹಂಗೆ ಅಲ್ಲಿ
ಹೆಂಗೆ ಬೇಕಾದ್ರೆ ತೊಂದರೆ ಆದ್ರೆ
ಅಲ್ಲಿ ನೋಡಿ, ಹಿಂಗೆ ನಡೀರಿ, ಹಿಂಗೆ ಅನ್ಕೊಂಡು ಹಿಂಗೆ ಆ ಕಡೆ ತಿರ್ಕೋಬೇಕು ನೀನು. ಓಕೆನಾ? ನಾನು ಹೇಳ್ತೀನಿ. ನಾನೇ ಎದುರಿಗೆ ಬರದೆ ಹೋದರೆ ಹೊರಗೆ ಹೋಗನು ಈ ವೀರನು.
ಯಾರು ನೋಡಿ ಏನು ಮಾಡ್ತಾರೆ?
ಯಾರು ನೋಡಿ ಏನ್ ಮಾಡ್ತಾರಂತೆ? ಲೈಕ್ ಮಾಡ್ತಾರೆ,
ಲೈಕ್ ಮಾಡಿ
ಕಮೆಂಟ್ ಮಾಡ್ತಾರೆ, ನಿಮ್ಮ ಹಸ್ಬೆಂಡ್ ಎಷ್ಟು ಇನ್ನೋಸೆಂಟ್ ಅಂತ. ನಾ ಹಿಂಗಿರ್ತೀನಲ್ವಾ, ಜಸ್ಟ್ ನಾನು ಹಿಂಗೆ ಗೊತ್ತೀನಿ. ನಾನೇ ಎದುರಿಗೆ ಬರದೆ ಹೋದ್ರೆ ಅಂತ.
ಹ್ಞೂ
ಓಕೆನಾ? ಹಿಂಗೆ ನೋಡೋ ಕಾಸು ದಿನ ದಿನ ಹಂಗೆ ಇರ್ತಾನೆ ನನ್ ಸ್ವಾಮಿ. ಆಮೇಲೆ ಇದು ಮಾಡ್ಬೇಕು ನೀವು, ಅದು ಮಾಡಾದ್ಮೇಲೆ ಮಾಡು. First left
ಈಗ ಮಾಡ್ತೀನಿ, ಬೇಗ ಬೇಗ ಬೇಗ. ಓಕೆ.
ಆಯ್ತಾ?
ಹ್ಞೂ ಸರಿ, ಆಯ್ತು.
ಸೊಂಟನ ಬರ್ಬೇಕು ಅವ್ರ ಜೊತೆಗೆ. ಆ ಕಡೆ ಆ ಕಡೆಗೆ ಮೇಕ್ ಹೋದಾಗ ಸೊಂಟ ಆ ಕಡೆಗೆ ಹೋಗ್ಬೇಕು, ಈ ಕಡೆಗೆ ಬಂದಾಗ ಈ ಕಡೆ.
ಹ್ಞೂ ಓಕೆ ಓಕೆ thank you.
ಓಕೆನಾ?
ಈ ಥರ ಹೇಳಿ ಅದು ನೀವು ಯಾರನ್ನೇ ಹೇಳ್ತೀನಿ.
ಯೂಶಲಿ ಮಾಡೋದು ಇಲ್ಲೇನೆ ರೀಲ್ಸ್ನ, ಆಯ್ತಾ? ಇನ್ನೊಂದು ರೀಲ್ಸ್ ಮಾಡ್ಕೋಬೇಕಿತ್ತು. ನಮ್ಮ ಮನೆಯವ್ರು ಆಗಿದ್ದೆ ತಕ್ಷಣ ರೀಲ್ಸ್ ಆಗಿದ ತಕ್ಷಣ ಓಡೇ ಹೊಂಟೋಗ್.
ನೀ ಬರುವ ದಾರಿಯಲ್ಲಿ ನಿನ್ನನ್ನು ನೋಡಲೆಂದೇ ಹೂಡಿ ಬಿಡುವೆ ನಾನೊಂದು ಬಿಡಾರ. ಏನೆಂದು ಕೇಳು ಬೇಗ, ನಾನೆಲ್ಲ ಹೇಳಿ ಬಿಡುವೆನು ಕಣ್ಣಲ್ಲೇ ಈ ಪ್ರೀತಿ ವಿಚಾರ.
ಇನ್ನೇನು ಸಮಾಚಾರ
ಹೇಳ್ಬೇಕು ಮಮ್ಮಿ ಆಂಟಿ ಈಗ ಆಂಟಿ
ಆಂಟಿ? ಆಂಟಿ ಸುಪ್ರೀತಾ ಆಂಟಿ ಬಂದಿದ್ದಾರೆ. ಅಪ್ಪ ನನಗಂತೂ ಕಮೆಂಟಲ್ಲಿ ಕೇಳಿ ಕೇಳಿ ನಂಗೆ ಜೀವನ ಜಿಗುಪ್ಸೆ ಬಂದು ಬರ್ಸ್ಬಿಟ್ಟಿದ್ರು ಕಮೆಂಟಲ್ಲಿ.
ನೀವ್ ಹೇಳ ಹೇಳ ಈಗ ನಾ ಮಾತಾಡ್ತಿಲ್ಲ, ನಿಜಕ್ಕೂ ಮಾತಾಡ್ತಿಲ್ಲ ಈಗ ನಾನು.
ಹೆಂಗೆ ಗೊತ್ತಾ, ನಾನು ಹೋದ್ ವ್ಲಾಗಲ್ಲಿ ಹೇಳಿದೀನಿ, ಇಲ್ಲ ಬೇಬಿ ಬರ್ ಬರ್ತೀನಿ ಅಂತ ಅಂದ್ಲು. ಬಟ್ ಇವಾಗ ಅವಳು ಕನ್ಸೀವ್ ಆಗಿದ್ದಾಳೆ, ಬರಲ್ಲ ಅಂತ. ಇನ್ನು ಮತ್ತೆ ಕಮೆಂಟ್ಸು, ಚಂದನ ಅವರೇ ಕ್ಲಾರಿಟಿ ಕೊಡ್ರಿ ಹಂಗೆ ಹಿಂಗೆ ಅಂತೆಲ್ಲ ರೌಡಿಸಮ್ ಅಲ್ಲಿ ಕೇಳ್ತಿದ್ರು. ಸೊ ಇವಾಗ ಫೈನಲಿ ಅವಳೇ ಬಂದಿದ್ದಾಳೆ.
ನಂಗೆ ಮಾತೇ ಬರ್ತಾ ಇಲ್ಲ.
ಡೈಲಾಗ್ ಕೊಡ್ಬೇಕೀಗ, ಡೈಲಾಗ್ ಬರ್ಕೊಡ್ತೀನಿ ನೋಡಿ, ಹಿಂಗೆ ಹಿಂಗೆ ಹೇಳು.
ಈಗ ಈಗ ಬರ್ಕೊಡ್ಬೇಕು ಅವಳು, ಅದರಿಂದ ನಾನು ಹೇಳ್ಬೇಕೀಗ ನಾನು.
ಇವಾಗ ಎಷ್ಟು ಎಷ್ಟು ತಿಂಗಳಾಯ್ತು?
ಆರು.
ಸಿಕ್ಸ್ ಮಂತ್ಸು. ಅದನ್ನು ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಕೆಲವ್ರು ಅಂದ್ರು ಈಗ ಸಿಕ್ಸ್ ಫೈವ್ ಮಂತ್ ಅಂತೆ ನಿನ್ನ ಮದುವೆ ಆಗಿ.
ಹ್ಮ್ ಸುಮ್ನೆ ಎಲ್ಲ ಹೇಳ್ತಾರೆ.
ಇವತ್ತಿಗೆ ಸೆವೆನ್ ಮಂತ್ ಅಂದ್ರೆ ಇವತ್ತಿಗೆ ಸೆವೆನ್
ಸೆವೆನ್.
ಹ್ಮ್
ಮಂತು, ಇವತ್ತು ತರ್ಟಿ ಡೇಟು, ಇವತ್ತಿಗೆ ಸೆವೆನ್ ಮಂತ್ ಕಂಪ್ಲೀಟ್ ಆಗಿದೆ ಇವಳು ಮದುವೆ ಆಗಿ. ಇವಳಿಗೆ ಸಿಕ್ಸ್ ಮಂತ್, ಓಕೆನಾ? ಒನ್ ಮಂತ್ ಗ್ಯಾಪ್ ಅಲ್ಲಿ ಇವಳು ಪ್ರೆಗ್ನೆಂಟ್ ಆಗಿದ್ದಾಳೆ. ನಮ್ಮ ಅಮ್ಮನೂ ಹಂಗೇನೆ,
ಆಮೇಲೆ ಅದ್ನು ಕೇಳ್ತೀರ ಇಷ್ಟು ಬೇಗ ಏನು ಅದು ದೇವ್ರ ಕೊಟ್ಟು ವರ ಅವೆಲ್ಲ.
ವರ ಏನು ಮಾಡೋಕ್ಕಾಗಲ್ಲ. ನಮ್ಮ ಅಮ್ಮನೂ ಹಂಗೇನೆ. ನಮ್ಮಮ್ಮ ಮದ್ವೆ ಆಗಿ ಏಯ್ಟ್ ಎಂಟ್ ಏಯ್ಟ್ ಮಂತ್ಸ್ ಟ್ವೆಂಟಿ ಡೇಸ್ಗೆ ನಾನು ಹುಟ್ಟಿದ್ದೆ ಆಲ್ರೆಡಿ. ನಾನು ಏಯ್ಟ್ ಮಂತ್ಸಿಗೆ ಬಂದ್ಬಿಟ್ಟಿದ್ದೆ ಆಚೆಗೆ, ಬೇಗ ಹುಟ್ಟಿದೆ ಅಂತೆ ನಾನು. ಸೊ ಕೆಲವ್ರಿಗೆ ಆ ಥರ ಆಗುತ್ತೆ, ಎಷ್ಟೋ ಜನಕ್ಕೆ ಆ ಥರ ಆಗಿದೆ. ಮದುವೆ ಆಗಿದ ತಕ್ಷಣನೇ ಪ್ರೆಗ್ನೆಂಟ್ ಆಗಿದ್ದಾರೆ. ಅವ್ರದ್ದು ಲಾ ಎಲ್ ಎಂ ಪಿ ಯಾವಾಗಲೂ ಇರುತ್ತೆ, ಇ ಡಿ ಡಿ ಹಂಗೆ ಬಂದ್ಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನನ್ನ ತಂಗಿಗೆ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರಾ, ಹಂಗೆ ಆಶೀರ್ವಾದ ಮಾಡ್ಬಿಡಿ, ಬೇಗ ನಾರ್ಮಲ್ ಡೆಲಿವರಿ ಆಗಲಿ ಅಂತ. ಬೇಗ ಬೇಡ, ಒಂಬತ್ತು ತಿಂಗಳಿಗೆ ಆಗಲಿ.
ಏಶಿಕ ಏನೇ ಕಳ್ಳಿದಂಗ್ ನೋಡ್ತಾಳೆ.
ನಮ್ಮ ಏಶಿಕನ್ ತರ ಪಾಪ ಬೇಕಂತೆ ಬೇಬಿಗೆ, ಅದಕ್ಕೆ ಕರ್ಕೊಂಡೋಗತ್ತೆ ಅವಳನ್ನೇ ಅಂತ ಹೇಳಿದೀನಿ.
ಬಾ ಯಶಿಕ, ನೀನ್ ಹೋಗನ್ ಬಾ, ಅವಳು ಬಾ, ನಾ ಹೋಗೋಣ.
ಅವಳನ್ನೇ ಕರ್ಕೊಂಡ್ ಹೋಗ್ಬಿಡು, ಅವಳ ತರ. ಯಶಿಕ ಹೋಯ್ತ್ಯಾ ಇವಳ ಜೊತೆ?
ಹ್ಮ್ ಬಾ ಹೋಗೋಣ.
ಹ್ಮ್ ರೆಡಿ. ದಿನಕ್ಕೆ ಹತ್ತು ಸತಿ ನೋಡ್ತಾಳೆ ಅವಳ ವಿಡಿಯೋಸ್ನ. ರೆಡಿಯಾಗಿ ನಿಂತ್ಕೊ.
ಆಡ್ಸು ನನ್ ಕಡೆ ಕಟ್ ಮಾಡತ್ತಾಗೆ
ಸರಿ ಹೋಗಿ ಮನೆಗೆ ಹೋಗೋಣ ಬನ್ನಿ. ಪಾಪ ಅವಳು ಬಂದವಳೆ ಅಲ್ಲಿಂದ, ಏನಾದ್ರು ಕೊಡೋಣ.
ನೋಡ್ತೀನಿ ಏನೇನ್ ಕೊಡ್ತಾಳೆ ಅಂತ.
ಒಂದ್ ಕೆಜಿ ಚಿನ್ನ. ನಾನು ಕನ್ನಡ್ಕೊಬಿಟ್ಟು ಹೋಯ್ತಿದ್ದೀನಿ, ಕಣ್ಣೇ ಕಾಣಿಸಲ್ಲ ಹೋಗಕ್ಕೆ.
ಹ್ಮ್ ಆಮೇಲೆ ಇಟ್ಕೊ ಬಾ. ಆ ವಯಸ್ಸಾದ್ಮೇಲೆ ಅದೇನ್ ಮಾಡ್ತಾಳ ಕಾಣೋದೇ ಇಲ್ಲ ಇವಳಿಗೆ. ಅದ್ ಯಾವ್ದೋ ಫಿಲಮ್ ಅಲ್ಲಿ ಬರ್ತದಲ್ಲ, ಕತ್ಲಾಯ್ತು ಅಂದ್ರೆ ಕತ್ಲಾಯ್ತು ಅಂದ್ರೆ ಬೈಕ್ ಓಡಿಸ್ಕೊಂಡು ಇಟ್ಕೊತಾಳೆ ಹಿಂದೆ ಕುತ್ಕೊಂಡು.
ನಿಂತವ ಎರಡವಲ್ಲ, ಒಂದ್ ನನಗೆ ಕೊಡು, ಒಂದ್ ನೀನ್ ಹಿಡ್ಕೊ. ಏಳ್ಗಣ್ಣು
ಹಂಗೆ ಬಾವ ಬಾವ ಕಾರ ನೀ ಕಾರ್ ಓಡಿಸ್ಬೇಕು ಬಾವ, ಈ ಕಡೆ ಬನ್ನಿ, ಈ ಕಡೆ ಬರ್ರಿ.
ನಮ್ಮ ತಗೊಂಡೆ ಬಾ ಇಲ್ಲಿ.
ಫೋನ್ ತಾಂಡ.
ನಮ್ಮ ಮನೆಯವ್ರ ಅತ್ತೆಗೆ ಓಡೇ ಬಿಟ್ಬಿಟ್ರು. ಅಯ್ಯೋ ನನ್ಗೆ ಅಷ್ಟು ಕೆಲಸ ಐತೆ ಇಷ್ಟು ಕೆಲಸ ಐತೆ.
ಎಲ್ಲಿ
ತಡೀಗ ಇನ್ನೊಂದು ಸಿಂಗಲ್ ಆಗಿ ಒಂದು ರೀಲ್ ಮಾಡ್ಕೊಳದ.
ಹಂಗು ಜೀವ ತಡೆಯಲ್.
ಅಲ್ಲಿ ಬಜ್ಜಿ ಹಾಕ್ತೀನಿ ಅಂದ್ರು.
ನಾನು ಅಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅನ್ಬಂದೆ. ಎಲ್ಲ ಅಲ್ಲೇ ವಿಡಿಯೋ ಮಾಡ್ತಾಳತ್ತಿ. ಫ್ರೆಂಡ್ಸ್, ನಂಗೆ ಈಗ ವ್ಲಾಗಲ್ಲಿ ಬರೋಕ್ಕೆ ನಾಚಿಕೆ ಆಗುತ್ತೆ ಅಲ್ಲ ಯಶಿಕಾ?
ವ್ಲಾಗಲ್ಲಿ ಬರೋಕೆ ನಾಚಿಕೆ ಆಗುತ್ತಂತೆ, ಅದಕ್ಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ವಿಡಿಯೋಸ್ನು ಮಾಡ್ತಾ ಇಲ್ಲ. ಇನ್ಮೇಲೆ ಮಾಡೋದೆಲ್ಲ ಬಿಡದೆ ಬಿಟ್ಟೆ ಬಿಡ್ತಾಳೆ,
ಇನ್ನು ಮಾಡೋದೇ ಇಲ್ಲ. ಎಲ್ಲೋ ರೀಲ್ಸ್ ಬಿಟ್ರೆ ಅಪ್ರೂಪಕ್ಕೆ ಒಂದೊಂದು ಹಾಕ್ತೀನಿ ಅಷ್ಟೆ.
ಒಂದೊಂದು ಹಾಕ್ತಾಳೆ ಅಷ್ಟೇ.
ವಾ ಎಲ್ಲಿಗೆ
ವಾ
ವಾ
ಏನ್ವಾ?
ವಾ ಹಿಂಗ ನೀನು ಅಂತ
ಇಬ್ರು ಕಿತ್ಕೊಡು
ಏನ
ನಂಗೆ. ಹ್ಞೂ ಕೊಡು ಬೇಬಿ ತಾನು.
I love you.
ಏನಾರ
ಹೆಂಗಾಗತ್ತ
ಇವಳು ಏನೇನು ಹೇಳ್ಕೊಡ್ತಾಳಲ್ಲ ಅಂತ.
ಇಲ್ಲಿ ಮುಡಿಸ್ಬಿಡ್ರಿ. ಅಯ್ಯ ಬಾಯ್ ಬಾಯ್.
ಅಲ್ಲ ಬೇಬಿಯಾ.
ಕಡೆ ಗುಮ್ಮಣ, ಆಚೆ ಕಡೆ ಗುಮ್ಮಣ, ಜೊಲಿ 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 ಜೊಲಿ.
ನೀನ್ ಬರಕಂತ
ಹೆಂಗೆ
ಕ್ಯಾಮರಾಮನ್ ಮಾಡ್ತೀವಿ ಬಿಡು.
ಭೂಮಿ ಇನ್ನೇನು ಕಾಲೇಜು ನಾಡ್ದು ನಾಡ್ದು ಕಾಲೇಜ್ ಹಿಂಗೆ ಬರಲ್ಲ.
ಎಲ್ಲಿಗೆ ಹೋಗ್ತಾಳೆ?
ಹಾಸನ್ಗೂ ಇಲ್ಲಿಗೂ ಅಪ್ ಡೌನ್ ಮಾಡ್ತಾಳಂತ
ಒಂದು ಹಾಸನಿಗೆ ಅಪ್ ಡೌನ್ ಮಾಡ್ತಾಳೆ ಅಂದ್ರೆ ಮತ್ತಿನ್ ಬರಲ್ಲ ಅಂದ್ರೆ ವಿಡಿಯೋ ಮಾಡಕ್ ಬರಲ್ಲ ಅಂತಾಳೆ.
ಕಾಲೇಜ್ಗೆ. ವಿಡಿಯೋ ಮಾಡಕ್ಕೆ ಬರಲ್ಲ, ಕಾಲೇಜ್ಗೆ ಹೋಯ್ತಾಳೆ ಇನ್ನ.
ಚೆನ್ನಾಗಿದ್ದೀರಾ ಅಂಕಲ್?
ಓಯ್ ಬೇರೆ ಬಂದಿದ್ದಾರೆ.
ಆಂಟಿ ಬಂದವಳೆ,
ಅಯ್ಯೋ
ಬೇಬಿ ಆಂಟಿ
ಇವಾಗ ಬಂದ ಡ್ಯೂಟಿಯಿಂದ
ಹ್ಞೂ ಈಗ ಬಂದೆ.
ಮುಟ್ಬಿಡ ಕಣೆ ನನ್ನ ಮಗಳನ್ನ. ಹಾ
ಅದು ಯಾರು
ಚಂದನ್ ಮಗಳು
ರಚಿತಾರಾಮ್ ಮಗಳು, ರಚಿತಾರಾಮ್ ಮಗಳು ಉಚಿತಾರಾಮ್ ಅವಳು ಉಚಿತ.
ಎದ್ಬಿಟ್ಟು ಸುಮ್ಮನೆ ಆಗ್ತದಲ್ಲ. ಅಮ್ಮನೂ ಬೇಡ ಅಪ್ಪನೂ ಬೇಡ ಇದಕ್ಕೆ.
ಯಶಿಕ ಹೆಂಗ್ ಮಾಡ ಮೋಕ್ಷಿಕ ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ ನೆಕ್ಕು ಹಂಗೆ
ಅವಳು ಹಿಂಗೆ ಸುರ್ಸುರ್ಸುರ ಎಷ್ಟ ಅಲ್ವಾ?
ಚಿಕ್ಕಿ ಚಿಕ್ಕಿ ಚಿಕ್ಕಿ
ಬೇಬಿ ಚಿಕ್ಕಿ ಬೇಬಿ ಹ್ಞೂ ಸಖತ್ತು.
ಅದೇ ಇವಳು ಕಡಿಮೆ.
ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ
ಚಂದು ಅಲ್ಲ ಚಿಕ್ಕಿ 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 ಚಿಕ್ಕಿ
ಚಿಕ್ಕಿ ಚಿಕ್ಕಿ ಚಿಕ್ಕಿ ನನ್ನ ಚಿಕ್ಕಮ್ಮ
ಚಿಕ್ಕಿ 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 ಅಂತ.
ಮೋಸಿಕ ಮೋಸಿಕ
ಬೇಬಿ ಚಿಕ್ಕಿ ಬೇಬಿ ಚಿಕ್ಕಿ.
ಅದಲ್ಲ ಕಣೆ, ಇದು ಬರುತ್ತಲ್ಲ ರೈಮ್ಸು, ಚಿಕ್ಕಿ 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 ಕ್ಲಾಪ್ ಕ್ಲಾಪ್ ಚ ಚ ಚ ಅಂತ ಬರುತ್ತಲ್ಲ ಅದು.
ಓ ಅದಾ, ಓ ಆಂಟಿನ ಕ್ಲಾಪ್ ಕ್ಲಾಪ್ ಛ ಛ ಛ ಚಿಕ್ಕಿ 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 ಚಿಕ್ಕಿ.
ನಾನೇ ಮರ್ತ್ಕೊಂಡಿದ್ದೀನಿ. ಇಷ್ಟಿಷ್ಟು ಇಷ್ಟು
ಚಪ್ಪಲಿ ಹೊಲ್ಸ್ಬೇಕು ಅಳ್ತೆ ಕೊಟ್ಟು.
ಸ್ಲಿಪ್ಪರ್ ಹಾಕತ್ತೀವ?
ಎಲ್ಲಿದ್ದೇಣ?
ಸ್ಲಿಪ್ಪರ
ಬಾಡವ ನೀನು, ಹೋಗೋಣ
ನಾ ಎಲ್ಲೇ ಇಲ್ಲೇ ಇದೆಯೇನೋ ದುಡ್ಡು ಕೊಡ್ಸೋಣ ಅನ್ಕೊಂಡೆ.
ಹೋಗೋಣ ಬಾಡವ ನೀನು, ಬೋಬಿ ಬೇಡ ಬೇಡ ಹೋಗೋಣ. ಇನ್ನು ಸ್ವಲ್ಪ ದಿನ ಆಗಿದ್ರೆ ಮದುವೆ ಮಾಡಿ ರೈ ಬಂದವಳೆ.
ಹ್ಮ್ ಕೊಡ್ತೀಯಲ್ಲ ರವಿಗೆ?
ಕರೆಕ್ಟಾಗಿ ಆರು ತಿಂಗಳಲ್ವಾ? ಆರು ತಿಂಗಳು ಈ ಕಡೆ ಬರ್ದೇ ಇದ್ದಾಳೆ ನೋಡಿ ಒಪ್ಪ.
ಮತ್ತೆ ಮತ್ತೆ ಏನಾಯ್ತು?
ಸಾಕು.
ಆರ್ ತಿ ಆರ್ ತಿಂಗಳಿಗೆ ಮೂರ್ ತಿಂಗಳು ಮಗ ನೋಡಕ್ ಬಂದವಳು.
ಮೊಬೈಲ್ ಕೊಡ್ತೀಯ? ಮಲ್ಲೈತಾ ಅಲ್ಲೇ ಐತಾ?
ಇವಳು ಇವಳು ಮದುವೆಲಿ ಏಳು ತಿಂಗಳು ಪ್ರೆಗ್ನೆಂಟ್ ನಾನು, ಗೊತ್ತೇ ಇಲ್ಲ ಯಾರಿಗೂ ನನಗೆ.
ಈಗ ಇದೊಂದು ವರ್ಷದಲ್ಲಿ ಅವಳು ಪ್ರೆಗ್ನೆಂಟ್, ಈ ವರ್ಷ ನಾನು
ಏನೋ ವ್ಲಾಗ್ ಮಾಡೋಣ ಅಂತ ಹೋದ್ರೆ ಇವಳೇ ಇವಳೇ ವ್ಲಾಗ್ ಇವತ್ತು,
ಮತ್ತೆ
ಹಾಕ್ಬಿಡು ಎಲ್ಲ ಕೇಳ್ತಿದ್ದಾರೆ.
ನೀ ರವಿ ಕಡೆಗೆ ಒಂದು ಸಾವಿರ ಕೊಡ, ನಾನು ಬಂದು ಬೆಳಿಗ್ಗೆ ಬಂದು ಕೊಡ್ತೀನಿ, ನಾನು ರಜೆ ನಾನು ಬೆಳಿಗ್ಗೆ ಬರ್ತೀನಿ.
ಬೇಬಿ ವ್ಲಾಗ್.
ಇದಕ್ಕೆ ಹಿಂಗೆ ಯಾವಳಿಗೆ ಗೊತ್ತು?
ಡೆಲಿವರಿ ಡೇಟ್ ಯಾವಾಗ? ಲೇ ಈಗ ಸಖತ್ತಾಗಿ ಹೇಳಿದ್ಲು.
ತಾನೇ ಹೇಳೋದು.
ಏ ಸ್ಟಾರ್ಟಿಂಗಲ್ಲೇ ಹೇಳ್ತಾರೆ ಕಣೆ, L M P date, last month period, E D D date ಹೇಳ್ತಾರೆ. ಡೆಲಿವರಿ ಡೇಟ್
ಅಕ್ಟೋಬರ್
ಅಕ್ಟೋಬರ್ ಎಷ್ಟನೇ ತಾರೀಕು?
ಅಕ್ಟೋಬರ್ ಇಪ್ಪತ್ತೇಳರಿಂದ ನವಂಬರ್ ನಾಲ್ಕರವರೆಗೂ ಅಷ್ಟರೊಳಗೆ.
ಇಪ್ಪತ್ತು ಕೊಟ್ಟವ್ರೆ. ನವೆಂಬರ್ ನಾಲ್ಕರು ಗಂಟೆ ಆಗೋಯ್ತೀನಿ ಮತ್ತೆ.
ಏನೇನೋ ಮಾತಾಡ್ತಾಳೆ.
ಯಾವ ಪಾಪವಾಗಿ ಆಗೊಂದು ಯಾವ ಪಾಪವಾಗಿದೆ ನನ್ನ ತಂಗಿ. ಇಲ್ಲ, ಅವಾಗ ನೋಡೋಣ ಟೈಮ್ ಹೆಂಗಿರುತ್ತೆ, ಯಾ ಹೆಂಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವು ರೀಲ್ಸ್ ಮಾಡುವಾಗ ಅನ್ಕೊಂಡೋ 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 ಇಲ್ಲೇ ನಾನು ನೀನು ಒಂದೇ ಥರ ಕಾರ್ ತಗೊಳೋಣ ಕಣೆ, ಹಿಂಗೆಲ್ಲ ನಿಂತ್ಕೊಬಿಡೋಣ ಕಣೆ.
ನಾನು ಬರೋದೇ ಇಲ್ಲ ಅನ್ಕೊಂಡಿದ್ದೆ ನಾನು. ಆಮೇಲೆ ಇವಳು ಹುಟ್ಬೇಕು, ಇವಳು ಹೊಟ್ಟೆಲಿದ್ದಾಗಲೇ ಹೇಳಿದೆ ನಾನೇ ಬಾಣಿತನ ಮಾಡ್ತೀನಿ, ನಾನೇ ಇರ್ತೀನಿ ನಿನ್ನ ಜೊತೆ ನಿನ್ನ ಜೊತೆ ಅಂತ. ಈಗ ನಾನೇ ಪ್ರೆಗ್ನೆಂಟ್ ಆಗಿದ್ದೀನಿ.
ಈಗ ನನ್ನ ಮಗಳೇ ಹೋಗ್ಬೇಕು ಬಣೆತನಕ್ಕೆ, ಚಿಕ್ಕಿ ನೀನು ಬಣೆತನ ಮಾಡಕ್ ಬಂದಿದ್ದೀನಿ ಅಂತ.
ನಾವು ಅನ್ಕೊಂಡಾಗ ಏನೂ ಆಗಲ್ಲ, ನೆಟ್ಕಿದೆ
ಏನೂ ಆಗಲ್ಲ, ಅದಕ್ಕೆ ಇವಾಗ ಏನೂ ಅನ್ಕೊಳ್ಳೋದ ನಾನು ಸದ್ಯಕ್ಕೆ. ಈ ಸೀಮಂತ ಯಾವಾಗ ಮಾಡ್ತಾರೆ?
ಇದು ಯಾವ್ದು ಆಗಸ್ಟ್ ತಾನೆ? ನಾಳೆಗೆ ಆಗಸ್ಟು, ಮುಂದಿನ ತಿಂಗಳು.
ಹ್ಞೂ ಸೆಪ್ಟೆಂಬರ್ಗೆ.
ಹ್ಞೂ
ಸೆಪ್ಟೆಂಬರ್ ಏಳು ತಿಂಗಳಿಗೆ ಕಳಿಸ್ತಾರಾ?
ಇಲ್ಲ, ಎಂಟು ತುಂಬಿ ಒಂಬತ್ತು ಎರಡು ಬೀಳುತ್ತಲ್ಲ.
ಸೆಪ್ಟೆಂಬರ್ ಅಕ್ಟೋಬರ್ಗಲ್ವ ಒಂಬತ್ತೊಂಬತ್ತು ನಿಂಗೆ?
ಹ್ಞೂ ಅಂದರೆ ಇನ್ನು ಪಕ್ಷ ಹಬ್ಬಗಳು ಸ್ಟಾರ್ಟ್ ಆಯ್ತವಲ್ಲ, ಕರ್ಕೊಬರ್ಬೋದು.
ಹ್ಞೂ ಹ್ಞೂ ಎಲ್ಲಿಂದ? ಮಂಡ್ಯ
ಅವ್ರು ಎಲ್ಲಿಂದ ಕಳಿಸ್ತಾರ ಅಲ್ಲಿ.
ಕ್ವಾರ್ಟರ್ಸಿಂದ ಬಂದ್ಬಿಟ್ಟಿಯಾ? ಮಂಡ್ಯದಿಂದನೇ ಬಾ, ಚೆನ್ನಾಗಿರುತ್ತೆ.
ಅದು ನೋಡಿ ಹೆಂಗೆ ಆಡ್ತಾಳೆ ಅದು
ಅದು ಅದೊಂದೇ ಹೊಡ್ಕೊಂಡು ನಗಾಡ್ತೈತೆ.
ಯಾರು ಬೇಡ ಅದಕ್ಕೆ.
ಆಚೆ ಕಡೆ ಗುಮ್ಮಣ.
ಓಲೆ ಎಷ್ಟು ಸೆಕೆ ಐತೈತೆ ಇಲ್ಲಿ, ಏನಕ್ಕೆ ಇಷ್ಟೊಂದು ಸೆಕೆ?
ನಾನು ಅದಕ್ಕೆ ನಮ್ಮ ರೂಮೇ ಅಷ್ಟೊಂದು ಶೆಕೆ, ಎಲ್ಲೂ ಗಾಳಿ ಬರಲ್ಲ ನೋಡಿ. ಎರಡು ಕಿಟಕಿನೂ ಬಂದ್ ಮಾಡಿಬಿಟ್ಟಿರ್ತೀನ. ನಮ್ಮ ಮನೆಯವ್ರಿದ್ರೆ ಬೆಳಗ್ಗೆ ಕಿಟಕಿ ತೆಗಿತಾರೆ, ಬೆಳಗ್ಗೆ ಹೊತ್ತಷ್ಟೇ ಗಾಳಿ ಆಡುತ್ತೆ ರೂಮ್ಗೆ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಹಿಂಗೇನೆ ಬಿಸಿಗಿರುತ್ತೆ ನಮ್ಮ ರೂಮು.
ಹ್ಞೂ
ಅದಕ್ಕೆ ಬಡತನ ಚೆನ್ನಾಗೈತೆ.
ಭಾರಿ ಮಾಡಿಸ್ಕೊತಾಳ ಬಾಣಿತನವ
ಮಾಡಿಸ್ಕೊಂಡಲ್ವಾ ನೋಡೋರೆ ವ್ಲಾಗ್ಸಲ್ಲಿ ಎಲ್ಲರೂ.
ಚೆನ್ನಾಗಿ ಮಾಡಿಸ್ಕೊಂಡಿದ್ಯಾ ಅಕ್ಕ.
ನೋಡಿ ಫ್ರೆಂಡ್ಸ್, ಅದೇ ಒಂಚೂರು ಕಡ್ಕೊತಾಳ ಅಷ್ಟೇ, ಅಲ್ಲಿ ಬಿಚ್ಚಾಕಿತಾಳೆ.
ಲೇ ನನ್ ಈ ಟೈಮಲ್ಲಿ ನಾನು ನೋಡಿರೋ ಮಟ್ಟಿಗೆ ರೀಲ್ಸ್ ಮಾಡೋರಾಗ್ಲಿ ವ್ಲಾಗ್ಸ್ ಮಾಡೋರಾಗ್ಲಿ ಬಾಣಂತನನೇ ಮಾಡ್ಸ್ಕೊತಲ್ಲ. ನಾನು ಎಷ್ಟೋ ಜನ ನೋಡಿದೀನಿ ಯಾರು ಬಾಣಂತನ ಮಾಡ್ಸ್ಕೊತಲ್ಲ.
ಈಗ ಯಾರು ಮಾಡಿಸ್ಕೊತಾರ?
ಆಮೇಲೆ ನಾವು ಹೇಳೋದಲ್ಲ ಬಾಣಂತನ ಮಾಡ್ಸ್ಕೋಬಾರ್ದು, ನಾವೆಲ್ಲ ಅಪ್ಡೇಟ್ ಆಗಿದೀವಿ ಅಂತ ಹೇಳೋದಲ್ಲ, ಅದು ಸೈಂಟಿಫಿಕಲಿ ಒಳ್ಳೇದು ಬಾಣಂತನ ಮಾಡ್ಸ್ಕೊಳ್ಳೋದು.
ಮೊದ್ಲು
ಏನಿಲ್ಲ, ನೀವು ಬಾಣಂತನ ಮಾಡ್ಸ್ಕೊಳ್ಳೋದು ಅಂದ್ರೆ ಆಚೆಗೆ ಹೋಗದೆ ಇದ್ದಂಗೆ ಇರ್ಬೇಕು ಅಂತ ಅಲ್ಲ, ಚೆನ್ನಾಗಿ ತಿನ್ಬೇಕು, ಒಳ್ಳೊಳ್ಳೆ ಐಟಮ್ಸು. ಈಗ ಆರೋಗ್ಯಕ್ಕೆ ಹೆಲ್ದಿ ಫುಡ್ಸ್ ಎಲ್ಲ ತಿನ್ಬೇಕು ನೀವು. ಡ್ರೈ ಫ್ರೂಟ್ಸ್ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಬೀಟ್ರೋಟ್ ಆಗ್ಲಿ, ಸೌತೆಕಾಯಿನೂ ತಿನ್ಬೋದು, ಅದೇನು ಶೀತ ಏನೂ ಆಗಲ್ಲ.
ಮಗುಗ್ ಶೀತ ಆಯ್ತದೆ ಅಂತ ಅಷ್ಟೇ ತಾನೇ ಹೊರ್ಗಡೆಗೆ ಹೋಗ್ಬಾರ್ದು ಅಂತ.
ಹೊರ್ಗಡೆಗೆ ಹೋದ್ರೆ ಅವಳು ಹೊಟ್ಟೆ ಒಳಗಡೆ ಬಿಸಿಗಿರ್ತಾಳಲ್ವಾ, ಆಚೆ ಬಂದ ತಕ್ಷಣ ಅವಳಿಗೆ ಒಂಥರ ಅಟ್ಮಾಸ್ಫಿಯರ್ ಚೇಂಜಸ್ ಆಗಿದ ತಕ್ಷಣ ಮಕ್ಳಿಗೆ ಏನಾದ್ರು ಹೆಲ್ದಿ ಹೆಲ್ತ್ ಹೆಲ್ತ್ ಮೇಲೆ ಏನಂತಾರೆ ಹೆಲ್ತ್ ಇಶ್ಯೂ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದ್ ಬಿಟ್ರೆ ಇನ್ನೇನು ಅಲ್ಲ, ಏನೇನು ಯಾವ ದೃಷ್ಟಿನೂ ಆಗಲ್ಲ, ಯಾರ್ದು ಏನೂ ಆಗಲ್ಲ, ಅದೆಲ್ಲ ಸುಮ್ಮನೆ ಹೇಳ್ತಾರೆ.
ಮೋಸ್ಟ್ಲಿ
ಬಟ್ ಬಾಣಂತನ ಅನ್ನೋದು ವೆರಿ ಇಂಪಾರ್ಟೆಂಟ್, ನೀವು ಮಾಡಿಸ್ಕೋಬೇಕಾಗುತ್ತೆ. ನಾನು ಅಪ್ಡೇಟ್ ಆಗಿದ್ದೀನಿ, ನಾನು ಇವಾಗೇನು ಬಾಣಂತನ, ಇವಾಗೆಲ್ಲ ತುಂಬಾನೇ ಚೇಂಜ್ ಆಗಿದೆ ಸೊಸೈಟಿ, ಫೈವ್ ಜಿ ಆಗಿದೆ ಅಂತೆಲ್ಲ ಹೇಳ್ತಾರೆ. ನಾನು ಹೇಳಿದೀನಿ ಬಾಣಂತನ ಮಾಡಿಸ್ಕೊತಲ್ವಾ ಅಂತ ಕೇಳಿದ್ರೆ ಇವಾಗೆಲ್ಲ ಫೈವ್ ಜಿ ಆಗಿದೆ, ನಾ ಏನಕ್ಕೆ ಬಾಣಂತನ ಮಾಡಿಸ್ಕೋಬೇಕು ಅಂತಾರೆ. ಬಟ್ ಇನ್ನೂ ಕೆಲವರು ಮಾಡಿಸ್ಕೋತಾರೆ, ನಾನು ನೋಡಿದ್ದೀನಿ. ಇನ್ನು ನನಗಿಂತನೂ ಸ್ಟ್ರಿಕ್ಟ್ ಆಗಿ ಮಾಡಿಸ್ಕೊಂಡಿದ್ದಾರೆ.
ನಾನೇ ನಾನೇ ಮಾಡಿಸ್ಕೊತೀನಿ.
ಇವಳು ನನಗಿಂತ ಸ್ಟ್ರಿಕ್ಟಾಗಿ ಮಾಡಿಸ್ಕೋತಾಳೆ ನೋಡಿ. ಬೇಕಾದ್ರೆ ಮಂಚದಿಂದ ಕೆಳಗಡೆ ಇಳಿಯೋದೇ ಇಲ್ಲ ಅವಳು. ಎಲ್ಲ ಹೇಳೋದಕ್ಕೆ ಎಲ್ಲ ಹೇಳೋದಕ್ಕೆ ತಂದು ಮಾಡಬೇಕು. ಇವರಮ್ಮ ಚೆನ್ನಾಗಿ ಬಾಣಂತನ ಮಾಡ್ತಾರೆ. ನಮ್ಮನೇಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಡ್ರೈ ಫ್ರೂಟ್ಸ್ ಎಲ್ಲಾನು ತಿನ್ಸಿದ್ದಾರೆ. ಶೇಕ್ ನಾನು ತೋರಿಸಿದ್ದೀನಲ್ವ ನಿಮಗೆ, ಡ್ರೈ ಫ್ರೂಟ್ ಶೇಕ್, ಅದ್ರೊಳಗೆ ಕ್ಯಾರೆಟ್ ಎಲ್ಲ ಹಾಕಿ ಎಲ್ಲ.
ಅಲ್ಲ ಒಂದು ಮಿಳ್ಳೆ
ಮತ್ತೆ ಊಟ ಎಲ್ಲಾನು ಅಷ್ಟೇ, ನನಗೆ ವೀಕ್ಲಿ ಒನ್ಸ್ ನನಗೆ ತಲ್ಕಾಲ್ ಸೂಪು ಅದೆಲ್ಲಾನು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮತ್ತೆ ಕತ್ ಹೇಗೆ ಬೇಗ ನಿಲ್ತು ಅಂತೆಲ್ಲ ಕೇಳಿದ್ರಿ. ಚೆನ್ನಾಗಿ ನೀವು ನಾನ್ ವೆಜ್ ತಿನ್ನಿ. ನಾನ್ ವೆಜ್ ಇಲ್ಲ ಅಂತ ಅಂದರೆ ನೀವು ಬ್ರಾಹ್ಮಿನ್ಸ್, ಅದು ವೆಜಿಟೇರಿಯನ್ ಏನು ತಿಂತಾರೋ ನನಗೆ ಗೊತ್ತಿಲ್ಲ ಅದನ್ನು ಏನು ತಿನ್ನಬೇಕು ಅಂತ. ಬಟ್ ನಾನ್ ವೆಜಿಟೇರಿಯನ್ ಚೆನ್ನಾಗಿ ಮಟನ್ ಚಿಕನ್ ತಿನ್ನಿ, ಬೇಗ ಕತ್ ನಿಲ್ಲುತ್ತೆ ಅವಳದು. ಆ್ಯಂಡ್ ನೀವು ಕೂಡ ಶಕ್ತಿಯಾಗಿ ಚೆನ್ನಾಗಿರ್ತೀರ.
ಬೇಗ ನಿಂತ್ಕೋತಲ್ಲ ಅವಳಿಗೆ.
ಹ್ಞೂ ಎರಡು ತಿಂಗಳು ಎರಡು ತಿಂಗಳು ಒಂದು ಒಂದು ಟೆನ್ ಡೇಸ್ ಆಚೆ ಈಚೆ ನಿಂತ್ಕೋತು ಒಟ್ಟಿನಲ್ಲಿ ಬೇಗ. ಯಶಿಕನ್ಗೂ ಹಂಗೇನೆ ಬೇಗ ನಿಂತ್ಕೊಬಿಡ್ತು.
ಇದೊಂದಷ್ಟು ಹೊಟ್ಟೆ ಒಳಗಿದ್ಲು ಇವಳು, ಡೆಲ್ಲಿಯಿಂದ ಬಂದಿದ್ಲು ವರಮಹಾಲಕ್ಷ್ಮಿ ಹಬ್ಬದ ಟೈಮ್.
ಹಾಂ, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಗೊತ್ತಾಗಿದ್ದು ನಾನು ಪ್ರೆಗ್ನೆಂಟ್ ಅಂತ. ಆಮೇಲೆ ಸ್ವಲ್ಪ ನಮ್ಮ ಮನೇಲಿ ಅದು ಇದು ಮಾತುಕತೆ ಆಯಿತು, ಬೇಕೋ ಬೇಡವೋ, ಮನೆ ಬೇರೆ ಕಟ್ತಾ ಇದೀವಿ, ಏನು ಮಾಡೋದು ಅಂತ. ಬಟ್ ಆಮೇಲೆ ಇಲ್ಲ, ಹಂಗೆಲ್ಲ ತಗೋಬಾರ್ದು ಮಾತ್ರೆ ಅಂದ್ಬಿಟ್ಟು ಕೊನೆಗೆ ಡಿಸೈಡ್ ಮಾಡಿ ನಮ್ಮ ಬೇಬಿ ಹೇಳಿದ್ಲು, ಅಕ್ಕ ನಾನು ಇದೀನಿ ಕಣಕ್ಕ, ನೋಡ್ಕೋತೀನಿ ಕಣಕ್ಕ, ನೋಡ್ಕೋತೀನಿ ಕಣಕ್ಕ, ನೀನೇನೋ ಆ ಥರ ಎಲ್ಲ ಅನ್ಕೋಬೇಡ ಕಣಕ್ಕ, ಆಗ್ಲಿ ಬಿಡಕ್ಕ ಪಾಪು ಅಂತ.
ನಾನು ನೋಡ್ಕತೀನಿ ಕಣಕ್ಕ ಅಂತ ಅಂದೆ.
ಸರಿ ಆಯಿತು ಅಂದ್ಬಿಟ್ಟು ಏನಿಲ್ಲ, ಅವಾಗಲೇ ಅನ್ಕೊಂಡಿದ್ವಿ ಒಟ್ಟಿನಲ್ಲಿ ಈ ವರ್ಷ ಮದುವೆ ಮಾಡ್ತಾರೆ ಇವಳನ್ನ ಅಂತ ನಮಗೆ ಗೊತ್ತಿತ್ತು. ಇವ್ರ ಡ್ಯಾಡಿ ಯಾವಾಗಲೂ ಹೇಳ್ತಿದ್ರು, ಅವರಪ್ಪ
ಮದುವೆ ಮಾಡ್ಬಿಡೋಣ ಅತ್ತಗ್ ಮಾಡ್ಬಿಡೋಣ.
ಮದುವೆ ಮಾಡ್ಬಿಡೋಣ ಅತ್ತೆಗೆ ಅಂತ. ಸೊ ಹೆಂಗ ಮದ್ವೆನೂ ಆದ್ಲು, ಮದ್ವೆ ಆಗಿ ಹೋದಳು, ಆರು ತಿಂಗ್ಳಾಗೈತೆ, ಇವಾಗ ಪ್ರತ್ಯಕ್ಷ ಆಗೋಳೆ ಇಲ್ಲಿಗೆ.
ಇನ್ನು ಇನ್ನೇನವ ನಾನೇ ಪ್ರೆಗ್ನೆಂಟ್ ಆದ್ಮೇಲೆ ಇನ್ನೆಲ್ಲಿ ಜರ್ಲಿ ಜಲ್ದಿ ಮಾಡಿ
ಇನ್ನು ನನಗೂ ಡೆಲಿವರಿ ಆಯಿತು, ನಾನು ಹೋಗೋಕ್ಕಾಗ್ಲಿಲ್ಲ. ಮತ್ತೆ ಇವಳು ಪ್ರೆಗ್ನೆಂಟು, ಇವಳು
ಅಷ್ಟೇನೇನಿಲ್ಲ. ಅದಕ್ಕೆ ಅದಕ್ಕೆ ನೀವು ನೀವೇ ಹೇಳ್ಕೊಂಡಿದ್ರಿ ಮಾತಾಡಲ್ಲ ಅಂತ.
ಅದು
ಅವಳು ಹೇಳಿರ್ಲಿಲ್ಲ, ನಾನು ನಾವೇ ನಾನು ಹೇಳಿರ್ಲಿಲ್ಲ ಅಷ್ಟೇ, ನೀವೇ ಅಂದ್ಕೊಂಡಿದ್ರಿ.
ಮುನ್ಸ್ಕೊಂಡು. ಆಮೇಲೆ ನಿನ್ ಬರ್ಡೇ, ಇವಳು ಬರ್ಡೇಲಿ ಏನಕ್ಕೆ ನಾನು ಸ್ಟೇಟಸ್ ಹಾಕಿಲ್ಲ ಅಂತಂದ್ರೆ, ನಮ್ಮ ಪಾಪಕ್ಕೆ ಜಾಂಡೀಸ್ ಆಗಿ ನಾವು ಅಡ್ಮಿಟ್ ಮಾಡ್ಕೊಂಡಿದ್ವಿ, ಅದಕ್ಕೋಸ್ಕರ ಅಲ್ಲಿ ಹಾಕಿರ್ಲಿಲ್ಲ.
ಅದನ್ನ ಅದನ್ನ ಕೇಳಿದ್ರಾ?
ಹ್ಞೂ, ಏನಕ್ಕೆ ಬರ್ಡೇಲಿ ಸ್ಟೇಟಸ್ ಏನಕ್ಕೆ ಹಾಕಿಲ್ಲ ಅಂತ ಕೇಳಿದ್ರು.
ಹ್ಞೂ
ಆವಾಗ ಹ್ಞೂ ಎದ್ದು ಒಂದೇ ಆಟಾಡ್ತೈತೆ.
ಎದ್ದೆತ್ತಾಳೆ ನನ್ನ ಮನೆ ಒಬ್ಳೆ ಮಲಗಿರ್ತೀಯ, ಒಬ್ಳೆ ಮಲಗಿರ್ತೀಯ, ಪುಸ್ತಕ ಕುಂದಾಡ್ತೀಯ.
ಆವಾಗ ಅವಳಿಗೆ ಜಾಂಡೀಸ್ ಆಗಿತ್ತು ಅಂದ್ಬಿಟ್ಟು ಇಲ್ಲೇ ಕುಮಾರಸ್ವಾಮಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡಿದ್ವಿ. ಒಂದ್ ದಿನಕ್ಕೆ ಹತ್ತು ಸಾವಿರ ಮುಗಿಸಿದ್ರು ಅವರು ಹಾಸ್ಪಿಟ್ಲಲ್ಲಿ.
ಇಷ್ಟು ಮನೆ
ಆಮೇಲೆ ಅವಳಿಗೆ ಅದೆಲ್ಲ ಹೊರಟೋಯ್ತು.
ಇಷ್ಟು ಮನೆ ಬರ್ತೀಯಲ್ಲ.
ತರ್ಟಿ ನೈನ್ ವೀಕ್ಸ್ಗೆ ಅವಳು ಬರ್ತಲ್ವಾ, ಸೊ ಹಂಗಾಗಿ ಲಿವರ್ ಜಾಂಡೀಸ್ ಆಗೇ ಆಗುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ಲಿವರ್ ಸ್ವಲ್ಪ ಬಲ್ತ್ ಮೇಲೆ ಏನೂ ಆಗಲ್ಲ ಅಂತಲೂ ಹೇಳಿದ್ರು. ಸೊ ನಿನಗೂ ಏನಾದ್ರು ಆ ಥರ ಮಗು ಬೇಗ ಹುಟ್ಬಿಟ್ಟು ಜಾಂಡೀಸ್ ಮೇಲೆ ಎದ್ರುಕೊಳಕ್ಕೆ ಹೋಗ್ಬೇಡ.
ಬೇಗ ಹುಡ್ತಾನೆ.
ಹ್ಞೂ, ನಂಗೆ ಒಂದು ವಾರ ಮುಂಚೆನೇ ಹುಟ್ಟಿದ್ದು.
ಹ್ಞೂ
ಫಾರ್ಟಿ ವೀಕ್ಸ್ಗೆ ಯೂಶಲಿ ಡೆಲಿವರಿ ಮಾಡೋದು, ಬಟ್ ನನಗೆ ತರ್ಟಿ ನೈನ್ ವೀಕ್ಸಿಗೆ ಆಯಿತು. ತರ್ಟಿ ಏಯ್ಟ್ ತರ್ಟಿ ಸೆವೆನ್ ವೀಕ್ಸ್ಗೆ ಆದವರ್ಗು ಜಾಂಡೀಸ್ ಬಂದಿಲ್ಲ, ಬಟ್ ಫಾರ್ಟಿ ವೀಕ್ಸ್ಗೆ ಆದವ್ರಿಗೂ ಬಂದಿದೆ ಜಾಂಡೀಸು.
ಹ್ಞೂ
ಅದೇನು ಮಾಡೋಕ್ಕಾಗಲ್ಲ, ಲಿವರ್ ಬಲ್ತಿಲ್ಲ ಅಂತ ಹೇಳಿದ್ರು. ಲಿವರ್ ಮೆಚೂರ್ ಆಗಿಲ್ಲ ಅಂತಂದ್ರೆ ಆ ಥರ ಬರುತ್ತಂತೆ.
ಈಗ ಚೆನ್ನಾಗಿ ಅವಳು.
ಒಂದು ಹದಿನೈದು ದಿನ ಇಪ್ಪತ್ತೊಂದು ದಿನ ಇದ್ದೇ ಇರುತ್ತಂತೆ ಜಾಂಡೀಸು ಮಕ್ಳಿಗೆ, ನ್ಯೂ ಬಾರ್ನ್ ಬೇಬೀಸ್ಗೆ.
ಹ್ಞೂ
ಇಪ್ಪತ್ತೊಂದು ದಿನ ಆದಮೇಲೆ ಜಾಂಡೀಸ್ ಇರಲ್ಲ. ಅಷ್ಟ್ರಲ್ಲಿ ಸ್ವಲ್ಪ ಜಾಸ್ತಿ ಆಗದು ನೋಡ್ಕೋಬೇಕಷ್ಟೇ, ಬಿಸಿಲಿಗೆಲ್ಲ ತೋರಿಸ್ಕೊಂಡು ಆ ಥರ ಎಲ್ಲ ಡೈಲಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಆ ಥರ ಎಲ್ಲ ನೋಡ್ಕೋಬೇಕು.
ಸಾಕತ್ತಾಗ ನಿಲ್ಸಿ ಉದ್ದ ಇಷ್ಟು ಉದ್ದ ಕೊರ್ದಿ ಅನ್ಕೋತಾರೆ.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೈತಾವಳೆ ಅವಳು, ಗೊತ್ತಾಗಲ್ವಾ ನಿಂಗೆ ಅಂತ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕು, ಅವಳು ಬಂದಿದ್ದಾಳ ಜೊತೆ ಮಾತಾಡ್ಬೇಕು ಚೆನ್ನಾಗಿ ಇನ್ನು. ಆಮೇಲೆ ಇನ್ನೇ ನಾಳೆ ಹೋಯ್ತ್ಯಾ?
ನಾಡಿದ್ದು ಶುಕ್ರವಾರ.
ಹ್ಮ್ ಅಷ್ಟೇ. ಈ ಎರಡ್ ದಿನ ಬಿಟ್ರೆ ಇನ್ನ ಮಗು ಆದ್ಮೇಲಂತೂ ಇನ್ನೊಂದು ವರ್ಷ ಬರೋದಿಲ್ಲ ತಾಯಿ. ನಮ್ಮ ಪಾಪ ಶೀತ ಆಗುತ್ತೆ ಅಕ್ಕ, ಬರಲ್ಲ ನಾನು ಅಂತಳಾಗ. ಸೊ ಈ ವ್ಲಾಗ್ನ ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ದೀರಾ ಆ್ಯಂಡ್ ನೀವು ಎಲ್ಲ ಕೇಳ್ತಿದ್ವಿ ಕ್ವಶನ್ಸ್ಗೆ ಇವಾಗ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. So thank you for watching. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಅವರೆಲ್ಲರೂ ತಪ್ಪದೆ ಒಂದು ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ನಮ್ಮ ಕೂತ್ಕೊಳ್ಳು.
ನಿಮ್ಮನೆಲ್ಲ ಕೂತಿರೋದು ಸುಮ್ಮನಿರು.
ಬಂದ್ಬಿಟ್ಟಲ್ಲಿ ಬಾ ನಮ್ಮ ಮನೆಗೆ ಹೋಗೋಣ.
ಕೊಡಮ್ಮ. ನಮ್ಮ.
ನಿನ್ ನಿನ್ ನಿಂತ ಕುಣಿಸ್ಬೇಕಾ? ನಿನ್ ತೊಡೆ ಮೇಲೆ
ಹೇಳ್ತೈತೆ ಬಂದರೆ.
ಅಕ್ಕ ತಡಕೈತಿ.